ನವರಾತ್ರಿ ನಮಗೆಲ್ಲರಿಗೂ ತಿಳಿದಿರುವಂತೆ 9 ದಿನಗಳ ದೀರ್ಘ ಹಬ್ಬ. ಈ 9 ದಿನಗಳಲ್ಲೂ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸಲಾಗುತ್ತದೆ ಹಾಗೂ ಆಕೆಯನ್ನು ಮೆಚ್ಚಿಸಲು ಆಕೆಗೆ ಪ್ರಿಯವಾದ ನೈವೇದ್ಯವನ್ನು ಅರ್ಪಿಸಿ ಮಂತ್ರವನ್ನು ಪಠಿಸಲಾಗುವುದು. ಈ ಮಂತ್ರಗಳನ್ನು ಪ್ರತಿದಿನವೂ 108 ಬಾರಿ ಪಠಿಸಬೇಕು. ಮೊದಲನೆಯ ದಿನ ಮಾತಾ ಶೈಲಪುತ್ರಿ. ಈಕೆಗೆ 2 ಮಂತ್ರಗಳಿವೆ. ಮೊದಲನೆಯ ಮಂತ್ರ ವಂದೇ ವಾಚಿತಲಾಭಾಯ ಚಂದ್ರಾರ್ಥಕೃತಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರೀಂ ಯಶಸ್ವಿನೀಂ. ಶೈಲಪುತ್ರಿ ದೇವಿಯ ಎರಡನೆಯ ಮಂತ್ರ ಓಂ ಐಂ ಹ್ರೀಂ ಕ್ಲೀಂ ಶೈಲಪುತ್ರೇ ನಮಃ. ನವರಾತ್ರಿಯ ಎರಡನೆಯ ದಿನ ಮಾತಾ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಈಕೆಯ ಮಂತ್ರ ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ ಎಂಬ ಮಂತ್ರವನ್ನು ಪಠಿಸುತ್ತೀರಿ. ಅದರ ಜೊತೆಗೆ ಯಾದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಮೈ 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 ನಮೋ ನಮಃ ಸ್ತೋತ್ರ ಹೇಳಬೇಕು. ಅದರ ಜೊತೆಗೆ ದದಾನಾಕರ ಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ ಈ ಮಂತ್ರವನ್ನು ಪಠಿಸುವುದರಿಂದ ಶ್ರೇಯಸ್ಸು ಸಿಗುತ್ತದೆ. ನವರಾತ್ರಿಯ ಮೂರನೆಯ ದಿನ ಮಾತಾ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ಮೂರನೆಯ ದಿನ ಪಠಿಸಬೇಕಾದ ಮಂತ್ರಗಳು ಓಂ ದೇವಿ ಚಂದ್ರಘಂಟಾಯೇ ನಮಃ, ಓಂ ದೇವಿ ಚಂದ್ರಘಂಟಾಯೇ ನಮಃ, ಪಿಂದಾಜ ಪ್ರವಾರುತ್ ಚಂಡಕೋಪಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಧ್ಯಮ ಚಂದ್ರಘಂಟತಿ ವಿಶ್ರೂತ. ನವರಾತ್ರಿಯ ನಾಲ್ಕನೆಯ ದಿನ ಮಾತಾ ಕೂಷ್ಮಾಂಡ ದೇವಿಯನ್ನು ಪೂಜಿಸಲಾಗುತ್ತದೆ. ದಿನ ದಿನ ಈ ಮಂತ್ರವನ್ನು ಪಠಿಸಿ. ಓಂ ದೇವಿ ಕೂಷ್ಮಾಂಡ್ಯೇ ನಮಃ, ಓಂ ದೇವಿ ಕೂಷ್ಮಾಂಡ್ಯೇ ನಮಃ, ಸುರಸಂಪೂರ್ಣ ಕಲಾಶಾಂ ರುದ್ರರಾಪ್ಲುಮಾವೇವ ಚ ದದಾನಾ ಹಸ್ತಪದ್ಮಾಭಯಂ ಕೂಷ್ಮಾಂಡ ಶುಭದಾತಮಿ.
ನವರಾತ್ರಿಯ ಐದನೆಯ ದಿನ ಸ್ಕಂದಮಾತೆಯನ್ನು ಪೂಜಿಸಲಾಗುತ್ತದೆ. ಅಂದಿನ ದಿನ ಪಠಿಸಬೇಕಾದ ಮಂತ್ರ: ಓಂ ದೇವಿ ಸ್ಕಂದಮಾತಾಯ ನಮಃ. ಓಂ ದೇವಿ ಸ್ಕಂದಮಾತೇ ನಮಃ. ಸಿಂಹಾಸಂಗತಂ ನಿತ್ಯಂ ಪದ್ಮಾಚಿತ ಕರದ್ವಾಯೇ ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ನವರಾತ್ರಿಯ ಆರನೆಯ ದಿನ ಮಾತಾ ಕಾತ್ಯಾಯಿನಿ ದೇವಿಯನ್ನು ಆರಾಧಿಸಿ ಪೂಜಿಸಲಾಗುತ್ತದೆ. ಅಂದಿನ ದಿನ ಪಠಿಸಬೇಕಾದ ಮಂತ್ರ: ಓಂ ದೇವಿ ಕಾತ್ಯಾಯಿನಿ ನಮಃ. ಓಂ ದೇವಿ ಕಾತ್ಯಾಯಿನಿ ನಮಃ. ಚಂದ್ರಹಾಸೋಜ್ವಲಕಾರ ಶಾರದುಲ್ವರ್ವವಾಹನ ಕಾತ್ಯಾಯಿನಿ ಶುಭಂ ದದ್ಯಾದ ದೇವಿ ದಾನವಘಾತಿನಿ. ನವರಾತ್ರಿಯ ಏಳನೆಯ ದಿನದಂದು ಮಾತಾ ಕಾಳರಾತ್ರಿಯನ್ನು ಆರಾಧಿಸಿ ಪೂಜಿಸಲಾಗುತ್ತದೆ. ಅಂದಿನ ದಿನ ಪಠಿಸಬೇಕಾದ ಮಂತ್ರ: ಓಂ ದೇವಿ ಕಾಲರಾತ್ರೇ ನಮಃ. ಓಂ ದೇವಿ ಕಾಲರಾತ್ರೇ ನಮಃ. ಏಕವೇಣಿ ಜಪಕಾರ್ಣಪೂರ ನಗ್ನಾಕರಸ್ಥಿತ ಲಂಬೋಸ್ಥಿತಿಕಾರ್ಣಿಕ ಕರ್ಣಿತೈಲಾಭಯಕ್ಯಾ ಶರೀರಿಣಿ ವಾಂ ಪಾದೋಲ್ಲಸಲೋಲ್ಲತ ಕಂಠಪುಷಾನ ವರ್ಧನ್ ಮೂರ್ಧಂ ಧ್ವಜ ಕೃಷ್ಣ ಕಾಳರಾತ್ರಿ ಭಯಂಕರಿ. ನವರಾತ್ರಿಯ ಎಂಟನೆಯ ದಿನ ಮಾತಾ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಅಂದಿನ ದಿನ ಪಠಿಸಬೇಕಾದ ಮಂತ್ರ: ಓಂ ದೇವಿ ಮಹಾಗೌರ್ಯೇ ನಮಃ. ಓಂ ದೇವಿ ಮಹಾಗೌರ್ಯೇ ನಮಃ. ಶ್ವೇತವೃಷೇ ಸಾಮುದ್ರ ಶ್ವೇತಾಂಬರಧಾರ ಶುಚಿ ಮಹಾಗೌರಿ ಶುಭಾಂ ಧ್ಯಾನ ಮಹದೇವ ಪ್ರಮೋದದ. ನವರಾತ್ರಿಯ ಒಂಬತ್ತನೆಯ ದಿನದಂದು ಮಾತಾ ಸಿದ್ಧಿದಾತ್ರಿಯನ್ನು ಪೂಜಿಸಲಾಗುತ್ತದೆ. ಅಂದಿನ ದಿನ ಪಠಿಸಬೇಕಾದಂತಹ ಮಂತ್ರ: ಓಂ ದೇವಿ ಸಿದ್ಧಿದಾತ್ರೇ ನಮಃ. ಓಂ ದೇವಿ ಸಿದ್ಧಿದಾತ್ರೇ ನಮಃ. ಸಿದ್ಧಗಂಧರ್ವ ಯಕ್ಷದ್ಯರಸುರೈರಮಾರೈರಪಿ ಸೇವ್ಯಾಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.